ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎಲ್ಲಿವರೆಗೂ NarendraModi ಅವರು ಇರ್ತಾರೋ ಅಲ್ಲಿವರೆಗೂ ದೇಶವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನುವುದರ ಗಾಂಭೀರ್ಯತೆ ನಮಗೆ ಗೊತ್ತಾಗೋದಿಲ್ಲ. ಅವ್ರು ಹೆಂಗಿದ್ರು ಮಾಡ್ತಾ ಇದ್ದಾರೆ ಬಿಡು, ನಮಗೇನು ಸಮಸ್ಯೆ ಇಲ್ಲ ಅಂತ ನಾವು ನೆಮ್ಮದಿಯಾಗಿ ನಿರುಮ್ಮಳವಾಗಿ ನಿದ್ದೆ ಮಾಡ್ತೀವಿ. ಆದರೆ ಅಕ್ಕಪಕ್ಕದ ದೇಶಗಳಲ್ಲಿ ನಡೀತಾ ಇರೋ ವಿದ್ಯಮಾನ ನೋಡಿದಾಗ ಅಪ್ಪಿತಪ್ಪಿ ಏನಾದರೂ ನಾವು ಸ್ವಲ್ಪ ಮೈ ಮರೆತ್ರೆ, ಅಪ್ಪಿತಪ್ಪಿ ಏನಾದರೂ ಮೋದಿಯವರ ಬದಲು ಈ ಎಡಚರ್ ಏನಾದರೂ ಬಂದು ಕೂತ್ಬಿಟ್ರೆ, ಮತಾಂಧರ ಓಟು ಬ್ಯಾಂಕನ್ನು ಬಳಸ್ಕೊಂಡು ದೇಶದ ಸ್ಥಿತಿ ಏನಾಗತ್ತೆ ಅನ್ನೋದ್ರ ಬಗ್ಗೆ ಗಾಬರಿ ಆಗತ್ತೆ, ಆತಂಕ ಆಗತ್ತೆ. ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಈ ಬಾಂಗ್ಲಾದೇಶದಲ್ಲಿ SheikhHaseena ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಪರಾರಿಯಾಗಿ ಭಾರತಕ್ಕೆ ಬಂದರು. ಅಲ್ಲಿ ಒಂದು ಗೃಹ ಯುದ್ಧ ಶುರುವಾಯಿತು. ಆ ಸಂದರ್ಭದಲ್ಲಿ SheikhHaseena ಒಂದು ಮಾತನ್ನು ಹೇಳಿದರು. ಏನಂತ? ನಾನು ಅಮೆರಿಕೆಯ ಮಾತನ್ನು ಕೇಳಿಕೊಂಡು ನಮ್ಮ ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ಅವರಿಗೆ ಏರ್ ಬೇಸ್ ಮಾಡ್ಕೊಳ್ಳಿಕ್ಕೆ ಕೊಟ್ಬಿಟ್ಟಿದ್ರೆ ನಾನು ದೇಶವನ್ನು ಬಿಡೋ ಪರಿಸ್ಥಿತಿ ಬರ್ತಿರಲಿಲ್ಲ, ಈ ರೀತಿಯ ಗೃಹ ಯುದ್ಧವೂ ಆಗ್ತಿರಲಿಲ್ಲ, ಈ ರೀತಿಯದಾದಂಥ ಟೆನ್ಷನ್ ಕ್ರಿಯೇಟ್ ಆಗ್ತಿರಲಿಲ್ಲ, ನಾನು ಸುರಕ್ಷಿತವಾಗಿ ಅಲ್ಲಿರಬಹುದಿತ್ತು. ಆದರೆ ದೇಶವನ್ನು ರಕ್ಷಿಸಬೇಕು, ದೇಶದ ಭೂಭಾಗವನ್ನು ಉಳಿಸ್ಕೋಬೇಕು, ಬೇರೆ ಯಾವುದೋ ದೇಶಕ್ಕೆ ನನ್ನ ದೇಶದ ಭಾಗವನ್ನು ಭೂಭಾಗವನ್ನು ಮಾರ್ಕೋಬಾರದು ಅಂತ ನಾನು ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ಕೊಡೋದಿಲ್ಲ ಅಂತ ಹೇಳಿದೆ. ಅದರ ಫಲಶ್ರುತಿಯಾಗಿ ನಾನು ಈಗ ಈ ರೀತಿಯಾಗಿ ಅಜ್ಞಾತಳಾಗಿ ಇರಬೇಕಾದ ಪರಿಸ್ಥಿತಿ ಬಂದಿದೆ ಅಂತ ತಮ್ಮ ಕಷ್ಟವನ್ನು, ತಮ್ಮ ದುಮ್ಮಾನವನ್ನು ಹಂಚಿಕೊಂಡ್ರು. ಅದಾದಮೇಲೆ ಯಾರು ಬಂದರು? ಅದಾದಮೇಲೆ MohammadYunus ಅನ್ನುವಂಥ ವ್ಯಕ್ತಿ ಬಂದರು. ಈಗ ಆ ಮನುಷ್ಯ ಯಾವ ಸೇಂಟ್ ಮಾರ್ಟಿನ್ ಐಲ್ಯಾಂಡ್ಗೋಸ್ಕರ ತನ್ನ ಪ್ರಧಾನಿ ಹುದ್ದೆಯನ್ನೇ SheikhHaseena ಕಳ್ಕೊಂಡ್ರು, ಅಂಥ ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ತೊಂಬತ್ತೊಂಬತ್ತು ವರ್ಷಗಳ ಲೀಸ್ಗೆ ಅಮೇರಿಕೆಗೆ ನಿನ್ನೆ ಬರೆದು ಕೊಟ್ಟಿದ್ದಾರೆ. ಅದಕ್ಕೆ ಪ್ರಾರಂಭದಲ್ಲಿ ನಿಮ್ಗೆ ನಾ ಹೇಳಿದ್ದು, ಮೋದಿಯವರು ಇರೋವರೆಗೂ ನಮಗೆ ಇದರ ಮಹತ್ವ ಗೊತ್ತಾಗೋದಿಲ್ಲ ಅಂತ. ಒಬ್ಬ ವ್ಯಕ್ತಿಗೆ ತನ್ನ ದೇಶದ ಬಗ್ಗೆ ಕಳಕಳಿ ಇಲ್ಲದೆ ಹೋದರೆ, ಅಂತಃಕರಣ ಇಲ್ಲದೆ ಹೋದರೆ, ದೇಶದ ಬಗ್ಗೆ ಅಭಿಮಾನ ಇಲ್ಲದೆ ಹೋದರೆ, ನನ್ನ ದೇಶ ಅನ್ನುವಂಥ ತಹತಹಿಕೆ ಇಲ್ಲದೆ ಹೋದರೆ ಹೇಗೆ ದೇಶದ ಭಾಗವನ್ನೇ ಬರೆದು ಕೊಟ್ಬಿಡ್ತಾರೆ ಅನ್ನುವುದಕ್ಕೆ ಈತನೇ ಜ್ವಲಂತ ನಿದರ್ಶನ. ಫೆಬ್ರವರಿಯಲ್ಲಿ ಚುನಾವಣೆ ಆಗಬೇಕು ಬಾಂಗ್ಲಾದೇಶದಲ್ಲಿ. ಹಾಗೆ ಚುನಾವಣೆ ಆದಾಗ ತಾನು ಗೆಲ್ಲೋದಿಲ್ಲ ಅಂತ ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆತನ ವಿರುದ್ಧ ವಿದ್ಯಾರ್ಥಿ ಯೂನಿಯನ್ ಆತನ ವಿರುದ್ಧವಾಗಿದೆ, ಸ್ಟೂಡೆಂಟ್ಸ್ ಯೂನಿಯನ್ನು, ಅಲ್ಲಿರುವ ಜನತೆ ಆತನ ವಿರುದ್ಧವಾಗಿದ್ದಾರೆ, ಅಲ್ಲಿಯ ಕೋರ್ಟು ಆತನ ವಿರುದ್ಧವಾಗಿದೆ, ಅಲ್ಲಿಯ ರಾಷ್ಟ್ರಪತಿಗಳು ಆತನ ವಿರುದ್ಧವಾಗಿದ್ದಾರೆ, ಅಲ್ಲಿ ಇರುವ ಇಡೀ ವ್ಯವಸ್ಥೆ ಮೊಹಮ್ಮದ್ ಯೂನುಸ್ನ ವಿರುದ್ಧವಾಗಿದೆ. ಈ MohammadYunus ಹನ್ನೆರಡು ತಿಂಗಳಲ್ಲಿ ಹದಿನಾಲ್ಕು ಸಲ ಅಮೆರಿಕಾಗೆ ಹೋಗಿ ಬಂದಿದ್ದಾನೆ.
ಮಗಳಲ್ಲಿದ್ದಾಳೆ, ಅಲ್ಲಿ ಹೋಗಿ ಸೆಟ್ಲ್ ಆಗಬೇಕು ಅನ್ನುವಂಥ ಲೆಕ್ಕಾಚಾರ ಇದೆ. ಒಂದು ಸಲ ಇಲ್ಲಿಯ ಪೀರಿಯಡ್ ಮುಗಿದ್ಮೇಲೆ ಆತ ಒಂದು ದಿವಸ ಬಾಂಗ್ಲಾದೇಶದಲ್ಲಿ ಇರೋದಿಲ್ಲ. ಅಲ್ಲಿವರೆಗೂ ಏನನ್ನ ಮಾರ್ಲಿಕ್ಕೆ ಸಾಧ್ಯವೋ ಎಲ್ಲವನ್ನು ಮಾರಿಬಿಡ್ತಾನೆ. ಎಂಟು ಕಿಲೋಮೀಟರ್ ಜಾಗ ಅದು. ಅಲ್ಲಿ ಟ್ರಂಪ್ ಅವ್ರು ಹೇಳ್ತಾರೆ, ನಾನಲ್ಲಿ ಟ್ರಂಪ್ ಟವರ್ ಮಾಡ್ತೀನಿ, ಟ್ರಂಪ್ ಗಾಲ್ಫ್ ಕೋರ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಅಮೇರಿಕೆ ತನ್ನ ಏರ್ ಬೇಸ್ ಮಾಡಲಿಕ್ಕೋಸ್ಕರ ಗೃಹಯುದ್ಧವನ್ನು ಮಾಡುತ್ತೆ. ಅಲ್ಲಿ ರಾಷ್ಟ್ರಪತಿ ಬದಲಾಗ್ತಾರೆ, ಜೋ ಬೈಡನ್ ಜಾಗದಲ್ಲಿ DonaldTrump ಬರ್ತಾರೆ. DonaldTrump ಬಂದಮೇಲೆ ಹೇಳ್ತಾರೆ, ಇಂಥ ಅದ್ಭುತವಾದಂಥ ಜಾಗದಲ್ಲಿ ಸೇಂಟ್ ಮಾರ್ಟಿನ್ ಐಲ್ಯಾಂಡ್ನಲ್ಲಿ ಅದ್ಭುತವಾದಂಥ ರೆಸಾರ್ಟ್ಗಳನ್ನು ಮಾಡಬಹುದು ಅಂತ ಹೇಳ್ತಾರೆ. ಒಂದು ದೇಶ ಏರ್ ಬೇಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುತ್ತೆ, ಮತ್ತೊಬ್ಬ ರಾಷ್ಟ್ರಪತಿ ಬಂದು ತನ್ನ ಆಸ್ತಿಯನ್ನು ಹೇಗೆ ಜಾಸ್ತಿ ಮಾಡ್ಕೋಬೇಕು ಅನ್ನುವಂಥ ಲೆಕ್ಕಾಚಾರ ಹಾಕ್ತಾರೆ. ನಾನು ಮೊದಲೇ ದಿವಸದಿಂದ ಹೇಳ್ತಾ ಇದ್ದೀನಿ, ಒಬ್ಬ ನಯವಂಚಕ ವರ್ತಕ ಆತ ಅಂತ. ಆತನಿಗೆ ದೇಶ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ. ಅಮೇರಿಕೆಯನ್ನು ಮುಂದೆ ದೊಡ್ಡದಾಗಿ ಮಾಡಿ ನನಗೇನು ಆಗ್ಬೇಕಾಗಿದ್ದಿಲ್ಲ, ನನ್ನ ಕುಟುಂಬದ ಆಸ್ತಿಯನ್ನು ಹೇಗೆ ಜಾಸ್ತಿ ಮಾಡ್ಕೋಬೇಕು ಅಂತ ಕಂಡ ಕಂಡ ಕಡೆ ಈ ರೀತಿಯದಾದಂಥ ತನ್ನ ವ್ಯವಹಾರ ವಿಸ್ತರಣೆ ಮಾಡಲಿಕ್ಕೆ ತನ್ನ ಕುಟುಂಬದವ್ರನ್ನ ಕರ್ಕೊಂಡು ಎಲ್ಲ ಕಡೆ ಸುತ್ತಾರೆ, ಇಂಥದ್ದೊಂದು ಅಗ್ರಿಮೆಂಟ್ ಮಾಡ್ಕೋತಾರೆ, ತನ್ನ ವ್ಯಾಪಾರ ಜಾಲವನ್ನು ವೃದ್ಧಿಸ್ಕೋತಾರೆ ವಿನಃ ದೇಶಕ್ಕೇನು ಲಾಭ ಮಾಡೋದಿಲ್ಲ. ಒಬ್ಬ ದೇಶದ ಒಂದು ಭೂಭಾಗವನ್ನು ಮಾರ್ತಾನೆ, ಮತ್ತೊಬ್ಬ ದೇಶದ ಭೂಭಾಗವನ್ನು ತನ್ನ ಶಕ್ತಿಯಿಂದ ಕೊಂಡ್ಕೋತಾನೆ, ಕೊಂಡ್ಕೊಂಡು ದೇಶಕ್ಕೆ ಅಂತ ಹೇಳ್ತಾನೆ, ಅಲ್ಲಿ ತನ್ನ ವ್ಯವಹಾರವನ್ನು ವಿಸ್ತರಣೆ ಮಾಡ್ತಾನೆ. ಕೇವಲ ಇಷ್ಟೇ ಆಗೋದಿಲ್ಲ, ಪಕ್ಕದಲ್ಲಿಂಥ ಕಾಕ್ಸ್ ಬಜಾರ್ ಕೂಡ ಅವರಿಗೆ ಬರುತ್ತೆ ಅಮೆರಿಕಾಗೆ. ಆ ಕಾಕ್ಸ್ ಬಜಾರಲ್ಲಿ ಚೈನಾದವರು ಎರಡು ಸಬ್ಮರೀನನ್ನು ಬಿಟ್ಟಿದ್ದಾರೆ. ನೋಡಿ ಎಂಥ ವಿಚಿತ್ರವಂತ ಜಿಯೋಪಾಲಿಟಿ. ನೀವು ಈ ಭೂಭಾಗವನ್ನು ನೋಡ್ಬೇಕು, ಎಂಥ ಆಯಕಟ್ಟಿನ ಜಾಗದಲ್ಲಿದೆ ಅನ್ನೋದನ್ನು ನೋಡಬೇಕು. ಚೈನಾ ಮೈನ್ಮಾರ್ ಮೂಲಕ ತನ್ನ ಹದ್ದಿಗನ್ನ ಹದ್ದಿನ ಗಣ್ಣನ್ನು ಇಟ್ಕೊಂಡು ಕೂತಿರುವಂಥ ಜಾಗ ಇದು. ತನ್ನ ಸಬ್ಮರೀನ್ಗಳನ್ನು ಕಾಕ್ಸ್ ಬಜಾರಲ್ಲಿದೆ. ಕಾಕ್ಸ್ ಬಜಾರಲ್ಲಿ ಅಕ್ರಮ ರೋಹಿಂಗ್ಯಾಗಳ ದೊಡ್ಡ ಬೀಡದು. ಆ ಕಾಕ್ಸ್ ಬಜಾರ್ ಕೂಡ ಈ ಅಮೆರಿಕೆಯ ಹತೋಟಿಗೆ ಈಗ ಬರುತ್ತೆ. ಚೈನಾ ಯಾವ ಜಾಗವನ್ನು ತನ್ನ ಆಯಕಟ್ಟಿನ ಜಾಗ ಅಂತ ಮೈನ್ಮಾರ್ನಲ್ಲಿ ವ್ಯವಸ್ಥೆ ಮಾಡಿಕೊಂಡು ತನ್ನ ವ್ಯಾಪ ಜಾಲವನ್ನು ವಿಸ್ತರಿಸಿಕೊಂಡಿದೆಯೋ ಆ ಜಾಗದಲ್ಲಿ ಈಗ ಅಮೇರಿಕಾದವರು ಬರ್ತಾರೆ. ಚೈನಾ ಏನು ಮಾಡುತ್ತೀಗ? ಅದು ಏನಾಗಬೇಕಾಗಿಲ್ಲ ಈ ಮೊಹಮ್ಮದ್ ಯೂನಸ್ಗೆ, ಅದನ್ನು ಕಟ್ಕೊಂಡು ಏನಾಗಬೇಕಾಗಿಲ್ಲ. ಚೈನಾಗೆ ಏನಾದರೂ ನನಗೇನು ಸಂಬಂಧ, ಅಮೇರಿಕಾಗೆ ಏನಾದರೂ ನನಗೇನು ಸಂಬಂಧ, ನಾನು ಸುಖವಾಗಿರಬೇಕು. ಇದರಿಂದ ಅವಕಾಶಗಳನ್ನು ಬಳಸ್ಕೊಂಡು DonaldTrump ತನ್ನ ವ್ಯವಹಾರಗಳನ್ನು ಮಾಡ್ಕೋತಾರೆ. ಮೊನ್ನೆ ಪಾಕಿಸ್ತಾನದ ಸಂಸತ್ತಿನಲ್ಲಿ ಅಲ್ಲಿ ವಿಪಕ್ಷ ನಾಯಕ ಭಾಳ ಚೆನ್ನಾಗಿ ಲೇವಡಿ ಮಾಡ್ತಾ ಇದ್ದ. ಯಾರ ಬಗ್ಗೆ ಅಂದ್ರೆ, ಒಂದು ಮುಲ್ಲಾ ಮುನೀರ್ ಬಗ್ಗೆ, ಎರಡನೇದ್ದು ಅಲ್ಲಿಯ ಪ್ರಧಾನಿಯಾದಂಥ ShahbazShariff ಬಗ್ಗೆ. ಆತ ಹೇಳ್ತಾ ಇದ್ರು, ನೋಡಿ, ನಮ್ಮ ದೇಶದ ಸೇನಾ ಜನರಲ್ ಫೀಲ್ಡ್ ಮಾರ್ಷಲ್ ಅವರು ಮತ್ತು ನಮ್ಮ ಪ್ರಧಾನಿಯವರು ಅಮೆರಿಕೆಗೆ ಹೋಗಿದ್ರು. ಅಲ್ಲಿ ನಮ್ಮ ಫೀಲ್ಡ್ ಮಾರ್ಷಲ್ ಅವರು ಸೇಲ್ಸ್ಮನ್ ಥರ ನಮ್ಮ ದೇಶದ ಖನಿಜಗಳನ್ನು ಅಲ್ಲಿ ತೋರಿಸ್ತಾ ಇದ್ರು, ರೇರ್ ಮಿನರಲ್ಸ್ಗಳನ್ನು ಅಲ್ಲಿ ರಾಷ್ಟ್ರಾಧ್ಯಕ್ಷರಿಗೆ ತೋರಿಸ್ತಾ ಇದ್ರು. ಪಕ್ಕದಲ್ಲಿ ಒಬ್ಬ ಸೆಕ್ಯೂರಿಟಿ ಥರ ನಮ್ಮ ಪ್ರಧಾನಮಂತ್ರಿಯವರು ನಿಂತಿದ್ರು. ಇವರು ಮಾರಾಟಕ್ಕೆ, ದೇಶವನ್ನು ಮಾರಾಟ ಮಾಡಲಿಕ್ಕಾಗಿ ಅಮೆರಿಕೆಗೆ ನಿರಂತರವಾಗಿ ಹೋಗ್ತಾ ಇದ್ದಾರೆ. ಈ ಪಾಕಿಸ್ತಾನ ಏನು ಉಳಿಯೋದಿಲ್ಲ, ಎಲ್ಲವೂ ಹೊರಟು ಹೋಗತ್ತೆ ಅಂತ ಆತ ಲೇವಡಿ ಮಾಡಿ ಹೇಳ್ತಾ ಇದ್ರು. ಅಂದರೆ ಅಲ್ಲಿಯ ವಿಪಕ್ಷ ಕೂಡ ಈ ರೀತಿಯ ನಡವಳಿಕೆಯನ್ನು ಖಂಡಿಸುವಂಥ ಸ್ಥಿತಿಯಲ್ಲಿದೆ. ಆದರೆ ಇರುವಂಥ ದಬ್ಬಾಳಿಕೆಯ ಸರ್ಕಾರ ಅದು ಯಾವುದನ್ನು ಕೇಳಿಸ್ಕೊಳ್ಳಾರ್ದೆ ತನಗೇನು ಬೇಕೋ ಅದನ್ನು ಮಾರ್ಲಿಕ್ಕೆ ಶುರು ಆಗುತ್ತೆ. ಇಲ್ಲಿವರೆಗೂ ನಾವೇನು ಅಂದ್ಕೊಂಡಿದ್ವಿ, ಕೇವಲ ರೇರ್ ಮಿನರಲ್ಸನ್ನು ಮಾತ್ರ ಮಾರ್ತಾ ಇದ್ದಾರೆ. ಆ ರೇರ್ ಮಿನರಲ್ಸ್ ಎಲ್ಲ ಬರೋದು ಈ ಬಲೂಚ್ ಪ್ರಾಂತ್ಯದಲ್ಲಿ. ಆ ಬಲೂಚ್ ಪ್ರಾಂತ್ಯದಲ್ಲಿ ಇವರೇನಾದರೂ ಅಮೆರಿಕದವ್ರು ಹೋದರೆ, ಅಗ್ರಿಮೆಂಟ್ ಮಾಡ್ಕೊಂಡು ಅಲ್ಲಿ ಹೋಗಿ ಮೈನಿಂಗ್ ಮಾಡ್ಲಿಕ್ಕೆ ಹೋದರೆ ಬಲೂಚಿಗಳು ಸುಮ್ಮನೆ ಇರೋದಲ್ಲ, ಅವ್ರನ್ನ ಸಾಯಿಸ್ಬಿಡ್ತಾರೆ ಅಂತ ಲೆಕ್ಕಾಚಾರ ಮಾಡ್ತಾ ಇದ್ವಿ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದೆ ಪಾಕಿಸ್ತಾನ ಮತ್ತು ಈ ಶಾಬಾಜ್ ಶರೀಫು ಮತ್ತು ಈ ಮುಲ್ಲಾ ಮುನೀರ್. ಇವ್ರು ಏನು ಮಾಡಿದ್ದಾರೆ ಅಂದರೆ, ಅಲ್ಲಿ ಪಸನಿ ಅಂತ ಒಂದು ಪ್ರದೇಶ ಇದೆ, ಸಮುದ್ರ ತೀರ. ಈಗ ಹೇಗೆ ಅಲ್ಲಿ GuadarPort ಇದೆಯೋ ಆ ಗ್ವಾದರ್ ಪೋರ್ಟ್ನ ಸಮಾನಾಂತರವಾಗಿ ಇನ್ನೊಂದು ತುದಿಯಲ್ಲಿ ಪಸನಿ ಅಂತ ಇದೆ. ಈ GuadarPort ಯಾವಾಗಾಗಿದ್ದು ಅಂತ ನಿಮ್ಗೆ ಬಹುಶಃ ಗೊತ್ತಿದೆ ಅನ್ಕೋತೇನೆ. ಅದನ್ನ ಈಗಾಗಲೇ ಚೈನಾದವ್ರಿಗೆ ಮಾರಿ ಆಗಿದೆ. ಚೈನಾ ಚೈನಾದವರು ಈ ಗ್ವಾದರ್ ಪೋರ್ಟಿನ ಸುತ್ತ ಒಂದು ಸುಂದರವಾದಂಥ ಶಹರವನ್ನು ಕಟ್ಕೊಂಡಿದ್ದಾರೆ. ಆ ಶಹರದೊಳಗಡೆ ಪಾಕಿಸ್ತಾನಿಗಳಿಗೆ ಕೂಡ ಎಂಟ್ರಿ ಇಲ್ಲ. ಅಲ್ಲಿ ಈ ಗ್ವಾದರ್ ಪೋರ್ಟ್ನಲ್ಲಿ ಚೈನಾದ ಹಡಗುಗಳೇ ಇರ್ತವೆ. ಮಾರಾಟ ಮಾಡೋದು ಹೇಗೆ ದೇಶ ಅನ್ನೋದು ಇದು ನೋಡ್ಬೇಕು ನೀವು, ಆಯಿತಾ? ಯಾವಾಗ GuadarPort ಮಾಡಿದಂದ್ರೆ, ಯಾವಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ಕರಾಚಿಯ ಇವರ ಬಂದರನ್ನು ಸಂಪೂರ್ಣವಾಗಿ ಬೆಂಕಿ ಹಚ್ಚಿ ನಾಶ ಮಾಡ್ತಿಲ್ಲ, ಆ ಸಂದರ್ಭದಲ್ಲಿ ಅದಕ್ಕೆ ಪ್ಯಾರಲಲ್ ಆಗಿ ಸಮಾನಾಂತರವಾಗಿ ಚೈನಾದಿಂದ ದುಡ್ಡನ್ನು ಪಡೆದು ಈ GuadarPort ಮಾಡಿದರು. ಈ ಗ್ವಾದರ್ ಪೋರ್ಟ್ಗೆ ಅತಿ ಹೆಚ್ಚು ಕಾಟ ಕೊಡ್ತಾ ಇರೋದೇ ಬಲೂಚಿ ಲಿಬರೇಷನ್ ಆರ್ಮಿ ಅವರು. ಅವರು ಏನೂ ಕೆಲಸ ಮಾಡಲಿಕ್ಕೆ ಆಗಲಾರ್ದಾಗೆ ನಿರಂತರವಾಗಿ ಅವ್ರ ಮೇಲೆ ದಾಳಿ ನಡೀತಾನೆ ಇರ್ತದೆ. ಈ ಕಡೆ ಈಗ ಈ ಕಡೆ ಗ್ವಾದರ್ನ ಚೈನಾದವ್ರು ಕೊಟ್ಟಾಯಿತು, ಅಲ್ಲಿ ಶಹರ ಕಟ್ಕೊಂಡ್ರು ಆಯಿತು. ಈಗ ಪಾಕಿಸ್ತಾನದ ಈ ಮುಲ್ಲಾ ಮುನೀರು ಮತ್ತು ಶಹಬಾಜ್ ಶರೀಫು ಇಲ್ಲಿ ಪಸನಿ ಅಂತ ಏನಿದೆಯಲ್ಲ ಸಮುದ್ರ ತೀರ, ಆ ಪಸನಿ ಪೋರ್ಟ್ ಮಾಡಲಿಕ್ಕೆ ಈಗ ಅಮೆರಿಕೆಗೆ ಬರೆದು ಕೊಡ್ತಾ ಇದ್ದಾರೆ. ನೋಡಿ ಎಂಥ ವಿಚಿತ್ರ ಇದೆ ಅಂದರೆ, ಮೊದಲೇದಾಗಿ ಇವ್ರದ್ದು ಆಯಕಟ್ಟಿನ ಪ್ರದೇಶ. ಒಂದು ಕಡೆ ಇರಾನ್ ಇದೆ, ಮತ್ತೊಂದು ಕಡೆ ಅಫ್ಘಾನಿಸ್ತಾನ್ ಇದೆ. ಜಗತ್ತಿನ ಮೂವತ್ತು ಪರ್ಸೆಂಟ್ ಫ್ರ ಇದು ಟ್ರಾನ್ಸ್ಪೋರ್ಟೇಷನ್ ಮಧ್ಯ ಏಷ್ಯಾದೆಲ್ಲ ಇದೆ, ಇದರ ಮೂಲಕವೇ ಪಾಸ್ ಆಗ್ತಾ ಇತ್ತು. ಇರಾನ್ ಪೋರ್ಟ್ ಚಾಬಹಾರ್ ಮೂಲಕ ಎಲ್ಲ ಪಾಸ್ ಆಗ್ತಾ ಇತ್ತು. ಇದು ಚಾಬಹಾರು ಇರಾನಿಗೆ ಬರುತ್ತೆ, ಗ್ವಾದರು ಪಾಕಿಸ್ತಾನದ ಪೋರ್ಟು, ಬಟ್ ಅದು ಚೈನಾದ ಕಬ್ಜಾದಲ್ಲಿದೆ. ಈಗ ಪಸನಿ ಪೋರ್ಟ್ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಇವ್ರು ಈ ರೀತಿ ಈ ರೀತಿ ಕೊಟ್ಟರೆ ಅಲ್ಲಿ ಚೈನಾದವರು ಸುಮ್ಮನಿರ್ತಾರ?
ಈಗಾಗಲೇ ಚೈನಾ ಹದ್ದುಗಣ್ಣಿಟ್ಟುಕೊಂಡು ಪಾಕಿಸ್ತಾನ ಅಮೆರಿಕದ ಸ್ನೇಹದ ವಿರುದ್ಧವಾಗಿ ನಿರಂತರವಾಗಿ ತನ್ನ ಏನೇನು ಕಾರ್ಯಾಚರಣೆ ಮಾಡಬೇಕು ಮಾಡ್ತಾ ಇದೆ. ಇವರ CPEC ಏನಿತ್ತಲ್ಲ, ಆ ಸಿಪೆಕ್ಕಿಗೆ ನಾವು ಇನ್ನು ಮುಂದೆ ಫಂಡಿಂಗ್ ಮಾಡಲ್ಲ ಅಂತ ಹೇಳಿದ್ರು. ಚೈನಾ ಪಾಕಿಸ್ತಾನ ಬಾ ಕಾರಿಡಾರ್ ಏನು ಮಾಡ್ತಾ ಇದ್ದಾರೆ, ನಾವು ಅದಕ್ಕೆ ಫಂಡ್ ಮಾಡಲ್ಲ, ನೀವು ಸೆಂಟ್ರಲ್ ಬ್ಯಾಂಕಿಂದ ದುಡ್ಡು ತೊಗೊಂಡು ನೀವು ಅದು ಮುಗಿಸ್ಬೇಕು, ನಮಗಲ್ಲಿ ನಡೆಯುವಂಥ ಕಿರಿಕಿರಿಯನ್ನು ಸಹಿಸ್ಲಿಕ್ಕಾಗೋದಿಲ್ಲ ಅಂತ ಈಗಾಗಲೇ ಚೈನಾ ಹೇಳಾಗಿ ಹೋಗಿದೆ. ಚೈನಾದ ಸಹಾಯ ಇಲ್ಲ ಅಂದ್ಕೊಳ್ಳಿ ಏನು ಮಾಡಿದರು, ಇಲ್ಲಿ ಅಮೇರಿಕಾ ಜೊತೆ ಕೈ ಜೋಡಿಸಿದ್ರು. ಕೈ ಜೋಡಿಸಿ ಏನು ಹೇಳಿದರು, ತಗೊಳ್ಳಿ ಹಂಗಾರೆ ಮಾಡ್ಕೊಳ್ಳಿ ನೀವು, ನೀವು ಪಸನಿ ಅನ್ನುವಂಥ ಇನ್ನೊಂದು ಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಮಾರಾಟ ಮಾಡುವುದರಲ್ಲಿ ಪಾಕಿಸ್ತಾನದ ರಾಜಕಾರಣಿಗಳಿಗಿಂತ ಇನ್ನೊಬ್ಬರು ನಿಮ್ಗೆ ಸಾಧ್ಯವೇ ಇಲ್ಲ. ನಾನು ಯಾವಾಗಲೂ ಹೇಳ್ತೇನೆ, ಪಾಕಿ ಭಾರತ ದೇಶದಲ್ಲಿ ಭಾರತ ಸರ್ಕಾರದ ಒಳಗಡೆ ಸೈನ್ಯ ಇದೆ, ಪಾಕಿಸ್ತಾನದ ಹಾಗಲ್ಲ. ಬಾ ಪಾಕಿಸ್ತಾನದ ಸೈನ್ಯದ ಕೈಯಲ್ಲಿ ಸರ್ಕಾರ ಇದೆ, ಉಲ್ಟಾ ಅಲ್ಲಿ. ಆಮೇಲೆ ಅಲ್ಲಿ ಸೈನ್ಯದವರು ಬ್ರೆಡ್ ತಯಾರಿ ಮಾಡ್ತಾರೆ, ಕಾಸ್ಮೆಟಿಕ್ ತಯಾರಿ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಾರೆ, ಅಪಾರ್ಟ್ಮೆಂಟ್ ಕಟ್ತಾರೆ, ಹೈನುಗಾರಿಕೆ ಮಾಡ್ತಾರೆ, ಎಲ್ಲ ದಂಧೆಯನ್ನು ಮಾಡ್ತಾರೆ. ಕೇವಲ ಯುದ್ಧವನ್ನು ಮಾಡೋದು ಬಿಟ್ಟು ಬಾಕಿ ಎಲ್ಲ ಏನೇನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನು ಮಾಡ್ತಾರೆ. ಆಮೇಲೆ ಈ ಆಸಿಮ್ ಮುನೀರ್ ಇದಾನಲ್ಲ, ಈತನಿಗೆ ಏನಾಗಬೇಕಾಗಿಲ್ಲ. ಈಗ ಆತ ಏನು ಹೇಳ್ತಾ ಇದ್ದಾನೆ ಅಂದರೆ, ಅವನಿಗೆ ಪೀರಿಯಡ್ ಮುಗಿಯುತ್ತೆ, ಮುಗಿದ ತಕ್ಷಣ ನನಗೆ ಎರಡು ವರ್ಷದ ಎಕ್ಸ್ಟೆನ್ಷನ್ ಕೊಡು ಅಂತ ಶಹಬಾಜ್ ಶರೀಫ್ಗೆ ಹೇಳಿದಾನೆ. ಸ್ವಾಭಾವಿಕವಾಗಿ ಈತ ಕೊಡಲೇಬೇಕು, ಕೊಡದೇ ಇರೋಕ್ಕಾಗಲ್ಲ. ಆಪರೇಷನ್ ಸಿಂಧೂರ್ ಆದ ಸಂದರ್ಭದಲ್ಲಿ, ಸೋತ ಸಂದರ್ಭದಲ್ಲಿ ಜನರನ್ನೆಲ್ಲ ಫೀಲ್ಡ್ ಮಾರ್ಷಲ್ ಅಂತ ಬಡ್ತಿ ಕೊಟ್ಟ ಶಹಬಾಜ್ ಶರೀಫು. ಈಗ ಅದೇ ಶಹಬಾಜ್ ಶರೀಫು ಆಸಿಮ್ ಮುನೀರ್ ಹೇಳಿದ್ದಕ್ಕೆ ಎರಡು ವರ್ಷದ ಆತನಿಗೆ ಎಕ್ಸ್ಟೆನ್ಷನ್, ಅಲ್ಲಿಗೆ ಮುಗಿಯಂಗಿಲ್ಲ. ಎರಡು ವರ್ಷದ ಟರ್ಮ್ ಮುಗಿಯೋ ಟೈಮ್ಗೆ ಐದು ವರ್ಷದ ಎಕ್ಸ್ಟೆನ್ಷನ್ ಕೊಡಬೇಕು ಅಂತ ಆಸಿಮ್ ಮುನೀರ್ ಕೇಳ್ಕೊಂಡಿದ್ದಾರೆ. ಆಸಿಮ್ ಮುನೀರ್ ಕುಟುಂಬದವರೆಲ್ಲ ಅಮೇರಿಕೆ ಪೌರತ್ವವನ್ನು ಪಡೆದು ಅಮೆರಿಕಕ್ಕೆ ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಈಗ ಈತ ತನ್ನ ಟರ್ಮನ್ನು ಮುಗಿಸ್ಲಿಕ್ಕಾದ್ರೆ ಇಲ್ಲಿದ್ದು ಈ ರೀತಿಯ ದುಂಡಾವರ್ತನೆ ಮಾಡ್ಕೊಂಡಿರ್ತಾರೆ. ಆಗಲ್ಲ, ದೇಶ ಮುಳುಗಿ ಹೋಗತ್ತೆ ಅಂತ ಗೊತ್ತಾದರೆ ಇಲ್ಲಿಂದ ಕಂಬಿ ಕಿತ್ತು ಸೀದಾ ಹೋಗಿ ಅಮೆರಿಕಕ್ಕೆ ಸೆಟ್ಲ್ ಆಗ್ಬಿಡ್ತಾರೆ. ಅಲ್ಲಿರುವಂಥ ಎಲ್ಲ ಸೇನಾ ಜನರಲ್ಗಳು ಮತ್ತು ಅಲ್ಲಿರುವಂಥ ಎಲ್ಲ ರಾಜಕಾರಣಿಗಳು ತಮ್ಮ ಅವಧಿ ಮುಗಿದ ಮೇಲೆ ಒಂದೋ ಜೈಲಿಗೆ ಹೋಗ್ತಾರೆ, ಇಲ್ಲ ನೇಣು ಹಾಕ್ಸ್ಕೋತಾರೆ, ಇಲ್ಲ ಬೇರೆ ದೇಶಕ್ಕೆ ಪಲಾಯನ ಮಾಡ್ತಾರೆ. ಆ ರೀತಿಯಾಗಿರುವಂಥ ದೇಶ. ಅದಕ್ಕೆ ಪ್ರಾರಂಭದಲ್ಲಿ ನಾನು ನಿಮ್ಗೆ ಹೇಳಿದೆ, ಭಾರತದಲ್ಲಿ NarendraModi ಅಂತ ಪ್ರಧಾನಿ ಇರೋವರೆಗೂ ನಮಗೆ ಯಾವುದೇ ಗಂಡಾಂತರ ಇಲ್ಲ, ಇಲ್ಲದೆ ಹೋದರೆ ಈ ರೀತಿಯ ಸ್ಥಿತಿ ಆಗತ್ತೆ ಅಂತ. ಆಪರೇಷನ್ ಸಿಂಧೂರ್ ಮಾಡಿದ್ವಿ. ಆಪರೇಷನ್ ಸಿಂಧೂರ್ ಮಾಡಿದಾಗ ಇದ್ದಕ್ಕಿದ್ದ ಹಾಗೆ ಅವಾಕಾದದ್ದು ಅಮೇರಿಕ, ಹೊಡೆದಿರೋದು ಪಾಕಿಸ್ತಾನಕ್ಕೆ ನಾವು. ಅಲ್ಲಿ ನೂರ್ ಖಾನ್ ಏರ್ ಬೇಸು, ಗಾಬರಿಯಾಗಿದ್ದ ಅಮೇರಿಕ. ಯಾಕೆಂದರೆ ಅಮೇರಿಕೆ ಅಟಮ್ ಬಾಂಬ್ಗಳು ಪಾಕಿಸ್ತಾನದಲ್ಲಿದ್ದಾವೆ. ಒಂದು ಕಾಲಕ್ಕೆ ಜಿಯಾ ಉಲ್ ಹಕ್ಗೆ ಇದೇ ನೂರ್ ಖಾನ್ ಏರ್ ಬೇಸ್ಗೆ ಅಮೇರಿಕ ಒಳಗೆ ಹೋಗ್ಲಿಕ್ಕೆ ಬಿಟ್ಟಿರಲಿಲ್ಲ. ಏಕೆ, ನಮ್ಮ ಕಬ್ಜಾದಲ್ಲಿದೆ, ನೀವು ಇಲ್ಲಿ ಹೋಗೋಂಗಿಲ್ಲ ಅಂತ. ಅಂದರೆ ದೇಶದ ಎಲ್ಲ ಭಾಗಗಳನ್ನು ಮಾರಿಕೊಳ್ಳಲಿಕ್ಕೆ ಸನ್ನದ್ಧರಾದಂಥ ರಾಜಕಾರಣಿಗಳು, ಸೇನಾ ಜನರಲ್ಗಳು, ದೇಶದ ಮೊಹಮ್ಮದ್ ಯೂನುಸ್ಗಳು ಇರುವಂಥ ಸ್ಥಿತಿಯಲ್ಲಿ ಆಯಾ ದೇಶದ ಸ್ಥಿತಿ ಹೇಗಾಗತ್ತೆ ಅಂದರೆ, ಎಲ್ಲಿ ಯಾರಿಗೆ ಬೇಕೋ ಅವರಿಗೆ ಮಾರಾಟ ನಡೀತಾ ಇರುತ್ತೆ, ದೇಶದ ಜನ ಅಸಹಾಯಕರಾಗಿ ಸಾಯ್ತಾ ಇರ್ತಾರೆ. ಭಾರತಕ್ಕೆ ಅಂಥ ಸ್ಥಿತಿ ಇಲ್ಲ. ಅದಕ್ಕಾಗಿ ನಾವು ಸಂತೋಷ ಪಡಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.